ನಮಸ್ಕಾರ ಬಂಧು ಮಿತ್ರರೇ, Simha Dhwaja ಮಾಧ್ಯಮಕ್ಕೆ ಸ್ವಾಗತ. ಈ ವಿಡಿಯೋ ನೋಡ್ತಾ ಇರೋ ನೀವು ಯಾವುದೇ ರಾಜಕೀಯ ಪಕ್ಷದ ಅಭಿಮಾನಿಯಾಗಿರ್ಬೋದು, ಕಾರ್ಯಕರ್ತರಾಗಿರ್ಬೋದು ಅಥವಾ ಬೆಂಬಲಿಗರಾಗಿರ್ಬೋದು. ಆದರೆ ಈ ಒಂದು ಪ್ರಶ್ನೆಗೆ ಎಲ್ಲರ ಉತ್ತರ ಒಂದೇ ಆಗಿರಬೇಕು. ನಿಮ್ಗೆ ಮಾತಾಡೋ ಹಕ್ಕು ಬೇಕಾ ಅಥವಾ ಭಯದಿಂದ ಮೌನವಾಗಿರೋದು ಬೇಕಾ? ಮಿತ್ರರೇ, ನಮ್ಮ ರಾಜ್ಯದ ರಾಜಕೀಯದಲ್ಲಿ ಒಳಜಗಳ, ಪಕ್ಷದ ಒಳಗಿನ ಬಿರುಕುಗಳ ನಡುವೆ ನಿಧಾನವಾಗಿ ಒಂದು ಬಿಲ್, ಕಾನೂನು ಮುಂದೆ ಬಂದಿದೆ. ಆದರೆ ಅಚ್ಚರಿಯ ಸಂಗತಿ ಏನು ಗೊತ್ತಾ? ಈ ಬಿಲ್ ಬಗ್ಗೆ ಬಹುತೇಕ ಮಾಧ್ಯಮಗಳು ಮೌನವಾಗಿವೆ. ಅದಕ್ಕೆ ನಾನು ಈ ವಿಚಾರವನ್ನು ನಿಮ್ಮ ಮುಂದಿಡ್ತಾ ಇದ್ದೀನಿ. ಇತ್ತೀಚೆಗೆ ಒಂದು ಮಹತ್ವದ ಕಾನೂನು ನಿಧಾನವಾಗಿ ಸಾರ್ವಜನಿಕ ಚರ್ಚೆಗೆ ಬಂದಿದೆ. ಬಿಜೆಪಿ ಇದಕ್ಕೆ ತೀವ್ರ ವಿರೋಧ ವ್ಯಕ್ತಪಡಿಸ್ತಿದೆ. ಈ ಕಾನೂನಿನ ಹೆಸರು ಕೇಳಿದ್ರೆ ಬಹಳ ಸೌಮ್ಯ ಅಂತ ಅನ್ಸುತ್ತೆ, hate speech bill. Hate speech ತಡೆಯೋದು ತಪ್ಪಾ? ಇಲ್ಲ, ಖಂಡಿತ ತಪ್ಪಲ್ಲ. ಆದರೆ ಸಮಸ್ಯೆ ಶುರುವಾಗೋದು ಇಲ್ಲೇ. ಹೇಟ್ ಸ್ಪೀಚ್ ಅಂದ್ರೆ ನಿಜಕ್ಕೂ ಏನು? ಈ ಕಾನೂನು ಸರಳವಾಗಿ ಏನು ಹೇಳುತ್ತೆ? ಯಾವುದೇ ಮಾತು, ಭಾಷಣ, ಪೋಸ್ಟ್ ಅಥವಾ ವಿಡಿಯೋ ಯಾರಿಗಾದರೂ ಅವಮಾನವಾಗಿದೆ ಅಂತ ಅಧಿಕಾರಿಗಳಿಗೆ ಅನ್ಸಿದ್ರೆ, ಅದು ಸಾಮಾಜಿಕ ಶಾಂತಿಗೆ ಧಕ್ಕೆ ಆಗ್ಬೋದು ಅಂತ ಅವ್ರು ಭಾವಿಸಿದ್ರೆ ಅದು ಅಪರಾಧ. ಇಲ್ಲಿ ಗಮನಿಸಬೇಕಾದ ಅತಿ ಮುಖ್ಯ ವಿಷಯ ಏನಂದ್ರೆ, ನೀವು ಯಾರಿಗೂ ಹಿಂಸೆ ಮಾಡಿರ್ಬೇಕಂದಿಲ್ಲ, ಸುಳ್ಳು ಹೇಳಿರ್ಬೇಕಂದಿಲ್ಲ, ನೀವು ಕೇವಲ ಮಾತಾಡಿದ್ರೆ ಸಾಕು. ಇಲ್ಲಿ ದೊಡ್ಡ ಅಪಾಯ ಏನು ಗೊತ್ತಾ? ಅವಮಾನ, ಅಸಹ್ಯ, ಶಾಂತಿಗೆ ಅಪಾಯ ಆಗ್ಬೋದು ಅನ್ನೋ ಊಹೆ. ಇವು ಲಾಜಿಕಲ್ ಪದಗಳಲ್ಲ, ಇವು ಭಾವನೆಗಳು. ಭಾವನೆ ವ್ಯಕ್ತಿಯಿಂದ ವ್ಯಕ್ತಿಗೆ ಬದಲಾಗತ್ತೆ. ಭಾವನೆಗಳ ಮೇಲೆ ನಿಂತ ಕಾನೂನು ಎಂದಿಗೂ ಅಪಾಯಕಾರಿಯೇ. ಈಗೊಂದು ಸಹಜ ಪ್ರಶ್ನೆ ಬರುತ್ತೆ. ಈ ಮಾತು ಹೇಟ್ ಸ್ಪೀಚ್ ಅಂತ ಯಾರು ತೀರ್ಮಾನ ಮಾಡ್ತಾರೆ? ನ್ಯಾಯಾಧೀಶರ? ಜನರ? ಇಲ್ಲ. ಮೊದಲು ತೀರ್ಮಾನ ಮಾಡೋದು ಪೊಲೀಸ್ ಮತ್ತು ಆಡಳಿತ. ಅದು ಅವ್ರ ವಿವೇಚನೆಗೆ ಬಿಟ್ಟದ್ದು. ಅವರಿಗೆ ನಿಮ್ಮ ಮಾತು, ನಿಮ್ಮ social media post hate speech ಅನ್ಸಿದ್ರೆ ನಿಮ್ಮ ಸಂಕಷ್ಟ ಅಲ್ಲೇ ಶುರು.
ಇದು ಸಾಮಾನ್ಯವಾದ ಕಾನೂನಲ್ಲ. ಇಲ್ಲಿ ದೇಹಕ್ಕೆ ಹಾನಿ ಆಗಿಲ್ಲ, ಆಸ್ತಿಗೆ ಹಾನಿಯಾಗಿಲ್ಲ. ಇಲ್ಲಿ ಆರೋಪ ಏನು? ನಿಮ್ಮ ಆಲೋಚನೆ, ನಿಮ್ಮ ಅಭಿಪ್ರಾಯ ಮತ್ತು ನಿಮ್ಮ ಪ್ರಶ್ನೆ. ರಾಜಕೀಯದಲ್ಲಿ ಪ್ರಶ್ನೆ ಕೇಳೋದೇ ಅಪರಾಧವಾದರೆ ಪ್ರಜಾಪ್ರಭುತ್ವಕ್ಕೆ ಅರ್ಥವೇ ಇರೋದಿಲ್ಲ. <laughs> ಉದಾಹರಣೆಗೆ, ನನ್ನ ಹಾಗೆ ಒಬ್ಬ ಯೂಟ್ಯೂಬರ್ ಸರ್ಕಾರದ ನಿರ್ಧಾರ ಪ್ರಶ್ನೆ ಮಾಡ್ತಾನೆ. ಅವನ ಮಾತು ಒಂದು ಗುಂಪಿಗೆ ಇಷ್ಟ ಆಗಲ್ಲ. ಅವ್ರು ಹೇಳ್ತಾರೆ, ಇದು ಅವಮಾನ, ಹೇಟ್ ಸ್ಪೀಚ್. ನಂತರ ಶುರುವಾಗೋದೇ ಪೊಲೀಸ್ ಕೇಸ್, ವಿಚಾರಣೆ, ನಂತರ ವರ್ಷಗಟ್ಟಲೆ ಕೋರ್ಟ್ ಸುತ್ತಾಟ. ಕೊನೆಗೆ ನೀವು ನಿರಪರಾಧಿ ಆಗ್ಬೋದು. ಆದರೆ ಅಷ್ಟರಲ್ಲಿ ನಿಮ್ಮ ಸಮಯ, ಹಣ, ಮಾನಸಿಕ ಶಕ್ತಿ ಎಲ್ಲವೂ ಹೋಗಿರುತ್ತೆ. ಸರ್ಕಾರಗಳಿಗೆ ಇಂತಹ ಕಾನೂನುಗಳು ಯಾಕೆ ಇಷ್ಟ? ಇದು ವಿರೋಧಿಗಳನ್ನು ಹೊಡೆಯೋದಿಲ್ಲ, ಮೌನ ತರ್ತದೆ, ಭಯ ಹುಟ್ಟಿಸುತ್ತದೆ. ಭಯ ಇದ್ದಾಗ ಪ್ರಶ್ನೆಗಳು ಕಡಿಮೆ. ಪ್ರಶ್ನೆಗಳು ಕಡಿಮೆ ಆದರೆ ಅಧಿಕಾರ ಸುಲಭ. ಕೆಲವರು ಹೇಳ್ತಾರೆ, ನೀವು ತಪ್ಪು ಮಾಡದೇ ಇದ್ರೆ ಭಯ ಯಾಕೆ? ಇದು ಅಪಾಯಕಾರಿ ತರ್ಕ. ಕಾನೂನು ಕೇವಲ ತಪ್ಪಿತಸ್ಥರಿಗಾಗಿ ಅಲ್ಲ, ನಿರಪರಾಧಿಗಳ ರಕ್ಷಣೆಗಾಗಿಯೂ ಹೌದು. ನೀವು ಭಯಪಡ್ತಿಲ್ಲ ಅಂದ್ರೆ ಕಾನೂನು ಸರಿ ಇದೆ ಅಂತನಾ? ಇಲ್ಲಿವರೆಗೆ ಕೇಳಿದ ಮೇಲೆ ಒಂದು ಪ್ರಶ್ನೆ ನಿಮ್ಮ ತಲೆಗೆ ಬರಲೇಬೇಕು. ಈ ಕಾನೂನು ಇಷ್ಟೊಂದು ಅಸ್ಪಷ್ಟವಾಗಿದ್ರೆ ದುರುಪಯೋಗ ಆಗೋ ಸಾಧ್ಯತೆ ಇಲ್ವೇ? ಸರ್ಕಾರ ಹೇಳುತ್ತೆ, ಭಯಪಡಬೇಡಿ, ದುರುಪಯೋಗ ಆಗಲ್ಲ. ಆ ಮಾತು ನಾವು ಎಷ್ಟು ಬಾರಿ ನಂಬಿದ್ದೀವಿ ಹಾಗೂ ನಂಬಿ ಮೋಸ ಹೋಗಿದ್ದೀವಿ? ಕಾನೂನಿನ ಇತಿಹಾಸದಲ್ಲಿ ಒಂದೇ ಒಂದು ಕಠಿಣ ಕಾನೂನು ದುರುಪಯೋಗ ಆಗದೆ ಉಳಿದಿದೆಯಾ? ಬಂಧುಗಳೇ, ನಾನು ಇಲ್ಲಿ ಕೆಲವು ಅತಿ ಮಹತ್ವದ ಕಾನೂನುಗಳನ್ನು ನಿಮ್ಮ ಮುಂದಿಡುತ್ತಿದ್ದೇನೆ. ಇವೆಲ್ಲವೂ ಒಳ್ಳೆಯ ಉದ್ದೇಶದಿಂದ ಬಂದ ಕಾನೂನುಗಳು, ಆದರೆ ವಾಸ್ತವದಲ್ಲಿ ದುರುಪಯೋಗಕ್ಕೆ ಒಳಗಾದ ಕಾನೂನುಗಳು. Sedition, I P C one hundred twenty-four A. ದೇಶದ ಭದ್ರತೆ ಎಂಬ ಹೆಸರಿನಲ್ಲಿ ತಂದ ಕಾನೂನಿದು. ಆದರೆ ವಿದ್ಯಾರ್ಥಿಗಳು, ಪತ್ರಕರ್ತರು ಮತ್ತು ಸರ್ಕಾರವನ್ನು ಪ್ರಶ್ನಿಸಿದ ವಿರೋಧಿಗಳ ಮೇಲೆ ಇದನ್ನು ವ್ಯಾಪಕವಾಗಿ ದುರುಪಯೋಗಪಡಿಸಲಾಯಿತು. ಅದಕ್ಕೆ ಸುಪ್ರೀಂ ಕೋರ್ಟ್ ಈ ಕಾನೂನನ್ನು ಅಮಾನತು ಮಾಡಿತು. I T act section ಅರವತ್ತಾರು ಎ ಆನ್ಲೈನ್ ಸುರಕ್ಷತೆಗಾಗಿ ತಂದ ಕಾನೂನು. ಆದರೆ ಮೀಮ್ಗಳು, ಕಾಮೆಂಟ್ಗಳು, ಸಾಮಾನ್ಯ ಅಭಿಪ್ರಾಯಕ್ಕೂ ಬಂಧನ ನಡೆಯಿತು. ಇದರಿಂದ ಬೇಸತ್ತ ಸುಪ್ರೀಂ ಕೋರ್ಟ್ ಈ ಸೆಕ್ಷನ್ನೇ ಸಂಪೂರ್ಣವಾಗಿ ರದ್ದುಗೊಳಿಸಿತು.
U A P A ಭಯೋತ್ಪಾದನೆ ತಡೆಯೋಕ್ ತಂದ ಕಾನೂನು. ಆದರೆ ಇಲ್ಲಿ ಮೊದಲು ಬಂಧನ, ನಂತರ ವರ್ಷಗಟ್ಟಲೆ ಕೇಸ್ ನಡೀತೆ. ದೋಷ ಸಾಬೀತಾಗೋ ಮುಂಚೆ ಶಿಕ್ಷೆ ಅನುಭವಿಸಬೇಕಾಗುತ್ತೆ ಅನ್ನೋ ಕಾರಣಕ್ಕೆ ಈ ಕಾನೂನು ಇನ್ನೂ ವಿವಾದದಲ್ಲೇ ಇದೆ.
I P C
Section two hundred ninety five A ಧಾರ್ಮಿಕ ಭಾವನೆಗಳನ್ನು ರಕ್ಷಿಸೋಕೆ ತಂದ ಕಾನೂನು. ಆದರೆ ಸತ್ಯ ಹೇಳಿದ್ರು, ಇತಿಹಾಸದ ಬಗ್ಗೆ ಮಾತಾಡಿದ್ರು, ಪ್ರಶ್ನೆ ಕೇಳಿದ್ರು ಎಫ್ I R ಆಗುವ ಸ್ಥಿತಿ ಇದೆ. ಈ ಕಾನೂನು ಇಂದಿಗೂ ಮುಂದುವರೆದಿದೆ ಮತ್ತು ದುರುಪಯೋಗವಾಗ್ತಾ ಇದೆ. ಹೀಗಾಗಿ ಪ್ರಶ್ನೆ ಸರಳ. ಇತಿಹಾಸವೇ ನಮ್ಗೆ ಹೇಳ್ತಿದೆ, ಒಳ್ಳೆಯ ಉದ್ದೇಶದಿಂದ ಬಂದ ಕಠಿಣ ಕಾನೂನುಗಳು ದುರುಪಯೋಗವಾಗದೆ ಉಳಿದಿಲ್ಲ. ನೀವಿದಕ್ಕೆ ಒಪ್ತೀರಾ ಅಥವಾ ವಿರೋಧವಾಗಿದ್ದೀರಾ? ನಿಮ್ಮ ಸ್ಪಷ್ಟ ಅಭಿಪ್ರಾಯವನ್ನ ಕಾಮೆಂಟ್ಗಳಲ್ಲಿ ಬರೆಯಿರಿ. ಮೌನವಾಗದೆ ವಿಚಾರಗಳನ್ನು ಪ್ರಶ್ನಿಸಬೇಕಂದ್ರೆ Simha Dhwaja ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.